ಏನು ಮಾಡ್ತಿದ್ದೆ ಅಣ್ಣ?
ಸುಮ್ಮನೆ ಕೂತೀನಿ ಕಲ ಪಿಣ್ಕಿ. ಏ ಟೀ ಕುಡ್ಲಾ?
ಟೀ ತರ್ಸ್ಕೊಟ್ಟಿದೆ ಕುಡಿಯಾಕ.
ಟೀ ತರ್ಸ್ಕೊಟ್ಟಿದ್ದೆ ಕುಡಿಯಾಕ.
ಹ್ಞೂ.
ಬೆಳಗ್ಗೆ ಹತ್ತು ಗಂಟೆ ಬರಬಾರ್ದ? ಟೀ ನಾನೇ ಒಯ್ತಿದ್ನಲ್ಲ, ಕುಡ್ಕೊಬರಾಗಿತ್ತಲ್ಲ.
ಅಯ್ಯೋ, ನಾ ಇನ್ನೂ ಚಿಕ್ಕ ಹುಡ್ಗ, ನಮ್ಗೆ ಗೊತ್ತಾಗಲ್ಲ, ನೀನೇ ಕುಡ್ದು ತೋರಿಸ್ಬಿಡ್ಬಾರ್ದ? ಹ್ಞೂ
ಎಳ್ನೀರು ಎಳ್ನೀರು ಅಂತ ಕೇಳಿನಿ, ಬುಂಡಲ್ಲಿ ಕೆಂಪು ನೀರು ಕಟ್ಸ್ಬಿಡ್ತೀನಿ ಅಂತಾರಲ್ಲ, ಅದು ಹೆಂಗ್ಲಾ ಹೆಂಗ್ಲಾ ಅದು?
ಹ್ಞೂ. ಅಣ್ಣ, ನಿನ್ನ ಮನ್ಸ್ಕ ಒಂಚೂರು ಬೇಜಾರಾಯ್ತಾ? ಹಂಗೂ ತೋರ್ಸಪ್ಪ ಅಂದ್ರೆ ಬೇಕಾದ್ರೆ ತೋರಿಸ್ತೀನಿ.
ನನ್ನ ಮನ್ಸಿಗೆ ಬೇಜಾರದೆ, ನನಗನ್ಸಿ ಏನು ಬೇಜಾರದ್ದು, ಅದೇನು ತೋರ್ಸ್ಲಾ?
ತೋರ್ಸೇ ಬಿಡ್ಲ್ಯಾ? ಕೆಂಪಣ್ಣ ಕಡಿಸ್ಬೇಕು ಅಂತ ನಾ ಯಾನು ಸಿಗ್ತಾ ಇಲ್ವಲ್ಲಪ್ಪ, ಇದೇ ಒಂದು ಚಾನ್ಸ್ ಸಿಕ್ಕಲ್ಲ. ಹ್ಞೂ, ಹಂಗೆ ನೋಡು, ಏನಣ್ಣ ರಕ್ತ ಈ ಥರ ಚುಟ್ಟುತ್ತಾವ ಪೋಪೋ.
ಅಲ್ಲ ಬಡ್ಡೆ ಕೆಂಪೆಣ್ಣೆ ತೋರ್ಸೋಣ ಅಂದ್ರೆ ನನ್ನ ಬುಂಡಲ್ಲೇ ತೋರ್ಸು ಅಂತ ಹೇಳ್ದಡ.
ಕೆಂಪು ನೀರು ಅಂದ್ರೆ ನೀನು ಅನ್ಕಂಡ ಈಗ ನಿಂಗೆ ನೋವಾಯ್ತು ಅಂದ್ರೆ ಇದಕ್ಕೆ ನಾನು
ಅದಕ್ಕೆ ರಕ್ತ ಬರ ಮತ್ತೆ ಕೊಡ್ದಲ್ಲಡ.
ಕೆಂಪು ನೀರನ್ನ ರಕ್ತ ಅಂತಾನೆ ಅನ್ನೋದು, ಇನ್ನೇನಂದರು?
ಹಾಗೆ ಓ ఏంಟ ಕಪಿ ಈ ಥರ ಕುಣಿತದ್ದು?
ಹಾಂ, ಇಲ್ಲಪ್ಪ.
ನನ್ನ ನಿಂತ್ಕೊಳ್ಳ ನಿನ್ನ ಪಟ್ಕಣ್ಣ. ಇಷ್ಟೊತ್ತಿಗೆ ಆಸ್ಪತ್ರೆಗೆ ಬ್ಯಾಂಡೇಜ್ ಹಾಕ್ಸ್ಕೊಳಕ್ ಹೋಗಿ ಮಾಡ್ಬಿಟ್ಟ ಬಡ್ಡೆದ ಸಿಡಿಕ್ ಬಟ್ಟೆ ಅಂತ ಬಡ ಪಟ್ಕಣ ನಿನಗೆ ಮಾಡ್ಬಿಟ್ಟನು. ಇನ್ನು ನಾಷ್ಟನ ಮಾಡೋದು ಆಗಲೇ ಬ್ಯಾಂಡೇಜ್ ಹಾಕ ಕಳಿಸ್ತಾನ ಲೋಪಾಡ್ ಪಟ್ಟಕಣ. ಬಡ್ಡಿಗಳ ಪಟ್ಕಣ ಕಳುವ ಪಟ್ಟಿಗ.